ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಆಗ್ತಿರುವಂತಹ ಕೆಲವೊಂದು ಬೆಳವಣಿಗೆಗಳ ಕು- ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಬಿಜೆಪಿಯ ಮುಖಂಡರು ಹಾಗೂ ನರಸಿಂಹರಾಜಪುರ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ತಾಲೂಕು ಪಂಚಾಯಿತಿಯ ಮಾಜಿ ಇನ್ನು ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಹಾಗೆಯೇ ಪಂಚಾಯತ್ ರಾಜ್ ಪ್ರಕೋಷ್ಠದ ಏನು ನರಸಿಂಹರಾಜಪುರ ತಾಲೂಕಿನ ಸಂಯೋಜಕರು ಆಗಿರುವಂತಹ ಶ್ರೀಯುತ ನಾಮ ನಾಗೇಶ್ವರ ನಮ್ಮ ಜೊತೆ ಇದ್ದಾರೆ. ನಾಗೇಶ್ವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಆ, ನಾಗೇಶ್ವರ, ಪ್ರಮುಖವಾಗಿ ದೇಶದಲ್ಲಿ ಒಂದು ನಡೆಯಬಾರದಂತಹ ಒಂದು ಕೃತ್ಯ ನಡೆದಿರುವಂತದ್ದು, ಇನ್ನು ಪಹಲ್ಗಾಮ್ ಅಲ್ಲಿ ಇನ್ನು ಪ್ರವಾಸಿಗರ ಮೇಲೆ ಒಂದು ದಾಳಿಯಾಗಿ ಈಗ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಮೃತಪಟ್ಟಿರುವಂತದ್ದು.
ತಮಗೂ ಸ್ವಾಗತ ಸರ್.
ಈ ಒಂದು ಘಟನೆ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಇದು ದುರ್ದೈವ. ಈ ಥರದ ಘಟನೆ ದೇಶದಲ್ಲಿ ನಡಿಬಾರ್ದು. ಯಾಕೆ ಅಂದರೆ ಏನೋ ಮಕ್ಕಳು ಒಂದು ರಜದ ಟೈಮಲ್ಲಿ ಇನ್ನು ಫ್ಯಾಮಿಲಿಯ ಕೆಲವೊಂದು ದೇವರ ಏನು ದೇವತಾ ಸ್ಥಳಕ್ಕೆ ಮತ್ತೆ ಒಂದು ಯಾತ್ರಾ ಸ್ಥಳಕ್ಕೆ ಇನ್ನೂ ಒಂದು ವಿಶೇಷವಾದ ಪ್ರವಾಸ ತಾಣಕ್ಕೆ ಸಾಧಾರಣ ಎಲ್ಲರ ನಾಗರಿಕರು ಹೋಗೋದು ಸಹಜ.
ಹೌದು.
ಆದ್ರೆ ಅವರು ಅಲ್ಲಿ ಖುಷಿಗಾಗಿ ಹೋಗ್ತಾರೆ.
ಹೌದು.
ಅವರು ದುಡ್ದಿರೋದು ಹಣನ ಅಲ್ಲಿ ಖರ್ಚು ಮಾಡೋಕ್ಕೂ ಹೋಗ್ತಾರೆ. ಯಾವ ತರ ಅಂದ್ರೆ ಅಲ್ಲಿ ಯಾತ್ರೆ ಮಾಡುವಾಗ, ಅಲ್ಲಿಯ ಸ್ಥಳ ಒಂದು ವೀಕ್ಷಣೆ ಮಾಡುವಾಗ ಆ ಹಣ ಅಲ್ಲಿಯ ಸ್ಥಳೀಯರಿಗೆ ನಾನಾ ರೂಪದಲ್ಲಿ ಬರುತ್ತೆ.
ಹೌದು, ಕರೆಕ್ಟ್.
ಕುದುರೆ ಓಡಿಸೋನಿ ಸಿಗುತ್ತೆ, ಪಾನಿಪುರಿ ಮಾರನಿ ಸಿಗುತ್ತೆ, ಹೋಟೆಲ್ ಉದ್ಯಮ ಮಾಡೋನು ಸಿಗುತ್ತೆ, ಇನ್ನ ರೂಮ್ಗಳು, ವಸತಿ ಗೃಹ, ಈ ತರದವರಿಗೂ ಅನೇಕ ಜನಗಳು, ಆ ಅಲ್ಲಿಯ ಸ್ಥಳೀಯರಿಗೆ ಅನೇಕ ಅವ್ರ ದುಡಿಮೆ ಆಗಿರುತ್ತೆ.
ಹೌದು. ವಾಹನ ಇಟ್ಕೊಳ್ಳಿ ಅವ್ರಿಗೆ ವಾಹನ ಬಾಡಿಗೆ.
ಇದರಿಂದ ಜೀವಹಾನಿ ಒಟ್ಟಿಗೆ ನಮ್ಮ ದೇಶದ ಒಂದು ಭದ್ರತೆಯನ್ನೇ ಪರೀಕ್ಷೆ ಮಾಡುವ ರೀತಿ ಆಗಿದೆ.
ಓಕೆ.
ಜೀವಹಾನಿ ಯಾವುದೇ ಕಾರಣದಿಂದ ಆಗ್ಬಾರ್ದು. ಅದೇ ರೀತಿಯಲ್ಲಿ ಅಲ್ಲಿಯ ಸ್ಥಳೀಯರ ಬದುಕನ್ನ ಇನ್ನು ಮುಂದೆ ಕಸ್ಕೊಂಡಂಗ ಆಗಿದೆ.
ಎಸ್.
ಯಾಕಂದ್ರೆ ಇನ್ನು ಪ್ರವಾಸಕ್ಕೆ ಹೋಗಕ್ಕೆ ನಾನಾ ಯಾತ್ರೆಗಳು ಇದಾವೆ, ಅಲ್ಲಿಗೆ ಹೋಗ್ಬೇಕು ಅಂತಿಲ್ಲ. ಪ್ರವಾಸಕ್ಕೆ ಹೋಗೋರು ಅಲ್ಲಿಗೆ ಹೋಗ್ದಿದ್ರು ಇನ್ನೊಂದ್ ಕಡೆ ಹೋಗ್ಬೋದು. ಆದ್ರೆ ಅಲ್ಲಿಯರ ನಿತ್ಯ ಬದುಕಿನ ಪ್ರಶ್ನೆ ಏನು, ಇದ್ರಲ್ಲಿ ಯೋಚನೆ ಮಾಡ್ಬೇಕಲ್ಲ. ಅಲ್ಲಿ ಯಾರು ಸ್ಥಳೀಯರು ಅವ್ರಿಗೆ ಸಪೋರ್ಟ್ ಆಗಿ ಮಾಡ್ತಾರಲ್ಲ, ಅವ್ರು ಯೋಚನೆ ಮಾಡ್ಕೊಳ್ಳಿ. ಯಾರೋ ಎರಡು ಮೂರು ಜನ ಮಾಡೋ ತಪ್ಪಿಗೆ ಈಗ ಅಲ್ಲಿ ಏನು ಈ ಪ್ರವಾಸಿ ತಾಣಕ್ಕೆ ಬರುವಂತ ಯಾತ್ರಿಗಳನ್ನ ನಂಬ್ಕೊಂಡು ಜೀವನ ಮಾಡೋರ್ ಬದುಕೇನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಖಂಡಿಸ್ತೇವೆ ನೂರಕ್ ನೂರು. ಯಾವುದೇ ಕಾರಣದಿಂದ ಅಂತ ಉಗ್ರತನದ ಚಟುವಟಿಕೆ ಮಾಡೋರ್ನ ಯಾರು ಬೆಂಬಲಿಸಬಾರ್ದು. ಇದನ್ನ ಪಕ್ಷಾತೀತವಾಗಿ ಎಲ್ಲಾ ನಾಗರಿಕರು ನಿಲ್ಲೇಬೇಕು. ಯಾಕೆ ಅಂದ್ರೆ ಅಲ್ಲಿ ನೋಡ್ಬಾರ್ದು.
ಹ್ಮ್.
ಆ ಘಟನೆ ನೋಡಿದ್ರೆ ನಮಗೆ ಬೇಜಾರಾಗುತ್ತೆ.
ಹೌದು.
ಆ ಮಕ್ಕಳು, ಆ ಹೆಂಡತಿ ಎದುರಿಗೆ ಅವನ್ನ ನೀನ್ ಯಾವ ಜಾತಿಯನು ಯಾವ ಧರ್ಮದನು ಅಂತ ಕೇಳಿ ಹೊಡೆಯೋ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ಭಾರತ
ಈಗ ಆ ವಿಚಾರ ಕೂಡ ಭಾರಿ ಚರ್ಚೆ ಆಗ್ತಾ ಇದೆ. ಕೆಲವರು ಹೇಳಿಕೆಯನ್ನು ಕೊಡ್ತಿರುವಂತದ್ದು ರಾಜಕೀಯ ಮುಖಂಡರುಗಳಾಗಿರ್ಬೋದು, ಬೇರೆ ಬೇರೆಯವರು ಹೇಳಿಕೆಯನ್ನು ಕೊಡ್ತಾ ಇರೋದು ನೋಡಿದ್ರೆ ನಮ್ ದೇಶದಲ್ಲೂ ಕೂಡ ಈ ರೀತಿಯವರು ಇದ್ದಾರಾ ಅನ್ನೋ ಒಂದು ಮನಸ್ಥಿತಿ, ಈ ರೀತಿ ಮನಸ್ಥಿತಿ ಒಂದು ಈ ರೀತಿ ಒಂದು ಘಟನೆ ನಡೆದ್ರು ಕೂಡ ಈ ರೀತಿ ವ್ಯಾಘ್ರವಾದ ಮನಸ್ಥಿತಿಯವರು ಇದ್ದಾರಾ ಅನ್ನೋ ಮಾತು ಬರುತ್ತೆ. ಅಲ್ಲ, ಆ ರೀತಿ ಪ್ರಶ್ನೆ ಕೇಳಿಲ್ಲ ಅಥವಾ ಅವನೇನೋ ಆ ರೀತಿಯಾಗಿ ನಡ್ಕೊಂಡಿಲ್ಲ ಅಂತ ಹೇಳಿಕೆಯನ್ನು ಕೂಡ ಕೇಳ್ತಾ ಇದೆ. ಕೆಲವರು ಧರ್ಮದ ವಿಚಾರವನ್ನು ಎತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಗೊಂದಲ ಸೃಷ್ಟಿ ಆಗ್ತಾ ಇದೆ?
ಈಗ ಮಾಧ್ಯಮದ ಮುಖಾಂತರ ನಾವು ನೋಡ್ತಾ ಇದೀವಲ್ಲ, ಏನು ಆ ಸಂಕಷ್ಟಕ್ಕೆ ಆ ಅನಾಹುತಕ್ಕೆ ಆಗಿರುವಂತ ಕುಟುಂಬದವರು, ಆ ತಾಯಂದಿರು, ಅವ್ರ ಮಕ್ಕಳು ಅವರೇ ಹೇಳೋದು ನೇರವಾಗಿ ಕಾಣ್ತಾ ಇದೆಯಲ್ಲ. ಇನ್ಯಾವುದು <clears throat> ಅಲ್ಲೊಬ್ರು ಪ್ರೊಫೆಸರ್ ಅವ್ರು ಏನೋ ಪಠಣ ಮಾಡಕ್ ಹೇಳ್ತಿದ್ರಲ್ಲ, ಅವ್ರದ್ದು ಏನು ಕುರಾನ್ದು ಯಾವ್ದೋ ಒಂದು, ಅದನ್ನ ನಾನು ಪಠಣ ಮಾಡಿಕ್ಕೆ ನಾನು ಬದುಕಿದೆ ಅಂತ ಹೇಳಿ ಹೇಳ್ತಾ ಇದಾರಲ್ಲ, ಹಾಗಾದ್ರೆ ಇದೆಲ್ಲ ಸುಳ್ಳು?
ಹ್ಮ್ ಹ್ಮ್
ಇದು ದಿಕ್ಕು ತಪ್ಸಕ್ಕೆ ಹೇಳ್ತಾ ಇರೋದು. ಯಾವುದೇ ಕಾರಣದಿಂದ ಇದರಲ್ಲಿ ರಾಜಕೀಯ ಮಾಡಬಾರ್ದು. ಇನ್ನೂ ಹೇಳ್ಬೇಕು ಅಂದ್ರೆ ಈ ತರದ ಘಟನೆ ನಡೆಯಕ್ಕೆ ನಮ್ಮ ದೇಶದ ಒಳಗಿರೋ ದ್ರೋಹಿಗಳಿಂದನೇ ಈ ತರದ ಕಾಲಕ್ಕೆ ನಾವು ಕುಮ್ಮಕ್ ಕೊಟ್ಟಂಗೆ ಅನ್ಸುತ್ತೆ ಅನ್ನೋದೇ ಇದೇ ಉದಾಹರಣೆ.
ಎಸ್
ಯಾಕಂದ್ರೆ ಮುಸ್ಲಿಂ ಧರ್ಮಗುರು ಹೇಳ್ತಾರೆ, ಮುಸ್ಲಿಮರನ್ನ ಅನುಮಾನಿಸಿ ನೋಡುವಂತ ಕಾಲ ಬಂದಿದೆ, ನಾವು ಯಾವುದೇ ಕಾರಣದಿಂದ ಮುಸ್ಲಿಮ್ಸರು ಈ ತರ ಉಗ್ರ ಚಟುವಟಿಕೆ ಮಾಡೋರಿಗೆ ನಾವು ಯಾವುದೇ ಬೆಂಬಲವಾಗಿ ನಿಲ್ಬಾರ್ದು, ನಮ್ಮ ಆಚರಣೆಯಲ್ಲಿ ಅವ್ರು ಮುಸ್ಲಿಮ್ಸು ಅಂತಾನೆ ಪರಿಗಣಿಸಬಾರ್ದು, ಅವ್ರು ಉಗ್ರವಾದಿಗಳು ಅಂತಾನೆ ಅವ್ರನ್ನೇ ಒಂದ್ ಸೈಡಿಗೆ ಬಿಟ್ರೆ ಈ ಅನಾಹುತ ತಪ್ಪಿಸ್ಬೇಡಿ ಅಂತ ಹೇಳಿ ನಿನ್ನೆ ಒಂದು ಗ್ರೂಪ್ ಅಲ್ಲಿ ನೋಡಿದೆ.
ಎಸ್ ನಾಗೇಶ್ವರ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಕೇಂದ್ರದಲ್ಲಿ ಈಗ ಕೇಂದ್ರ ಸರ್ಕಾರ ಎಲ್ಲೂ ಒಂದ್ ಕಡೆ ನೋಡಿದ್ರೆ ಈ ವಿಚಾರದಲ್ಲಿ ಪಹಲ್ಗಾಮ್ ಅಂತ ಒಂದು ಪ್ರದೇಶ ಪ್ರವಾಸ ತಾಣವಾಗಿ ರೂಪುಗೊಳ್ತಾ ರೂಪುಗೊಂಡಿರುವಂತ ಕಳೆದ ಕೆಲವು ವರ್ಷಗಳಿಂದ ಉತ್ತಮವಾದ ಒಂದು ಪ್ರವಾಸ ತಾಣ ಆಗ್ತಾ ಇತ್ತು ಜಮ್ಮು ಮತ್ತು ಕಾಶ್ಮೀರದ ಕೆಲ ಭಾಗಗಳು.
ಹ
ಆದ್ರೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ವೈಫಲ್ಯ, ಭದ್ರತಾ ವೈಫಲ್ಯ ಇದರಲ್ಲಿ ಕಂಡು ಬರ್ತಾ ಇದೆಯಾ ಅಂತ?
ಅಲ್ಲ, ಏನಾಗಿದೆ ಅಂದ್ರೆ ಈಗ ಸಾಧಾರಣ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಯಲ್ಲೂ ಕಾಶ್ಮೀರದಲ್ಲಿ ಯಾವುದೇ ಅನಾಹುತ ಆಗದಿದ್ದಂಗೆ ಓಡಾಡ್ಬೋದು ಅನ್ನೋದು ಒಂದು ಎಲ್ಲ ಜನರಿಗೆ ಮನವರಿಕೆ ಆಗಿತ್ತು.
Yes hmm hmm
ಅದನ್ನು ಎನ್ಕ್ಯಾಚ್ ಮಾಡ್ಕೊಂಡ್ರಿ ಇವರು.
yes
ಒಂದ್ ತರದಲ್ಲಿ ಸರ್ಕಾರದ ಇರ್ಬೋದು, ಭದ್ರತಾ ಪಡೆಗಳು ಇರ್ಬೋದು, ಇದನ್ನ ಬಹಳ ಸಲಿಗೆ ತಗೊಂಡಿದ್ದು ತಪ್ಪಾಗಿದೆ. ಅಂದ್ರೆ ಒಂದು ಸಲ ನಾವು ಭಯ ಬೀಳ್ಸಿದ್ವಿ, ಅಲ್ಲಿಗೆ ಇವರು ಇದಾಗ್ತಾ, ಇದು ತಪ್ಪು. ಯಾಕೆ ಅಂದ್ರೆ ಯಾವುದೇ ಕಾರಣದಿಂದನೂ ಈಗ ಸಾಮಾನ್ಯವಾಗಿ ನಾವೊಬ್ರು ರೈತಾಪಿ ವರ್ಗದವ್ರು ಅಂತ ತಿಳ್ಕೊಳ್ಳಿ, ನಾವು ಜಮೀನಲ್ಲಿ ಫಸಲು ಬೆಳೆದವ ನಿತ್ಯ ಅಲ್ಲಿ ನಾವು ಗುಡ್ಲಕ್ಕಾದ್ರೆ ಮಾತ್ರ ಉಳಿಸ್ಕೊಳ್ಳಕ್ ಸಾಧ್ಯ, ಎಂದು ಹೋಗಿರಲ್ಲ ಅವತ್ತೇ ಪ್ರಾಣಿಗಳು ಬಂದಿರ್ತಾವೆ.
yes correct.
ಅದೇ ರೀತಿ ಅಲ್ಲಿ ಸ್ಥಳೀಯರೇ ಬೆಂಬಲ ಇರೋದ್ರಿಂದ ಈ ಸಮಯದಲ್ಲಿ ಇಲ್ಲಿ ಭದ್ರತಾ ಪಡೆ ಇರೋಲ್ಲ, ನೀವು ಅಟ್ಯಾಕ್ ಮಾಡಕ್ ಇದು ಒಂದು ಸೂಕ್ತವಾದ ಸಮಯ ಅನ್ನೋದನ್ನು ಮಾಹಿತಿ ಕೊಡೋರೇ ಇರುವಾಗ ಅವರಿಗೆ ಈ ರೀತಿಯ ಘಟನೆ ನಡೆದಿದೆ.
Hmm
ಇದಕ್ಕೆ ಕೇಂದ್ರ ಸರ್ಕಾರ ಮತ್ತು ಏನು ಭದ್ರತಾ ನಮ್ಮ ಸೈನ್ಯಗಳು ಮುಂದಿನ ದಿನದಲ್ಲಿ ಅತಿ ಜಾಗೃತೆ ವಹಿಸಬೇಕು. ನಾನು ವೈಫಲ್ಯ ಅಂತ ಹೇಳಲ್ಲ, ಒಂದು ಸಹಜ ಯಥಾಸ್ಥಿತಿಗೆ ಇರುವಾಗ ಒಂದು ಮೌನ ವಹಿಸಿ ಇಲ್ಲ ಸ್ವತಂತ್ರವಾಗಿ ಎಲ್ಲರೂ ಹೋಗ್ ಬರ್ಲಿ ಅನ್ನೋದಕ್ಕೆ ಬಿಟ್ಟಿದ್ದು, ಅದನ್ನ ಅವರು ಯೂಸ್ಲೆಸ್ ಮಾಡ್ಕೊಂಡು ಒಂದು ಈ ತರದ ಘಟನೆ ಮಾಡಿದ್ದಾರೆ. ದಯವಿಟ್ಟು ಇನ್ ಮುಂದೆ ಯಾವುದೇ ತರ ಈ ತರದ ಬೇಜವಾಬ್ದಾರಿತನ ಬೇಡ.
ಇದರಲ್ಲಿ ಈ ಒಂದು ಘಟನೆ ಅಥವಾ ಈ ಒಂದು ಆ ಏನು ಕೃತ್ಯ ನಡೀತು, ಇದರಲ್ಲಿ ಪಾಕಿಸ್ತಾನದ ಕೈವಾಡ ಇರೋದು ಏನು ಮುಚ್ಚಿಡುವಂತ ವಿಚಾರ ಅಲ್ಲ, ಎಲ್ಲರಿಗೂ ಕೂಡ ಜಗಜಾಹಿರವಾಗಿರುವಂತದ್ದೇ. ಅದರ ಜೊತೆಯಲ್ಲಿ ಈಗ ಪಾಕಿಸ್ತಾನದ ವಿರುದ್ಧ ಕೂಡ ಕೇಂದ್ರ ಸರ್ಕಾರ ಕೆಲವೊಂದು ಕ್ರಮವನ್ನು ಕೈಗೊಂಡಿದೆ. ಈಗ ಪಾಕಿಸ್ತಾನದ ವಿರುದ್ಧ ಏನು ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಕಠಿಣವಾದ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನುವ ವಿಶ್ವಾಸ ಇದೆಯಾ ನಿಮ್ಗೆ?
ಯಾವುದೇ ಘಟನೆ ನಡೆದಾಗ ಮಾತ್ರ ಕಠಿಣವಾದ ಕ್ರಮ ಕೈಗೊಳ್ಳೋದಲ್ಲ.
ಅದು ಯಾವುದೇ ಸರ್ಕಾರ ಇರಲಿ, ಎನ್ ಡಿ ಎ ಇರಲಿ, ಯು ಪಿ ಎ ಇರಲಿ, ಯಾವುದೇ ಇರಲಿ, ಪ್ರತಿನಿತ್ಯನೂ ವಿರೋಧಿ ದೇಶದ ಬಗ್ಗೆ ಸದಾ ಕಣ್ಣಾಗಿರ್ಬೇಕು, ದೃಷ್ಟಿಯಾಗಿರ್ಬೇಕು. ಯಾವುದೋ ಒಂದು ಘಟನೆ ನಡೆದ ತಕ್ಷಣ ನಾವು ಉಗ್ ತೀವ್ರವಾದ ಖಂಡಿಸಿ ನಾವು ಆ ತರ ಸ್ಟ್ರೈಕ್ ಮಾಡ್ತೀವಿ. ನಾವು ಯಾವುದೇ ಕಾರಣದಿಂದ ಅಂದಿನಿಂದಲೂ ಪಾಕಿಸ್ತಾನ ನಮ್ಮ ಭಾರತ ದೇಶದ ವಿರೋಧಿ ದೇಶ. ಅವರು ವಿರೋಧಿಗಳೆಲ್ಲ ವಿರೋಧಿ ರೀತಿಯಲ್ಲಿ ಪ್ರತಿನಿತ್ಯನೂ ಕಾಣ್ತಾನೆ ಇರ್ಬೇಕು. ಈ ಸ್ನೇಹಮಯ ಇವೆಲ್ಲ ಬೇರೆ ದೇಶದ ಒಟ್ಟಿಗೆ ಇರ್ಲಿ. ಪಾಕಿಸ್ತಾನ ಪಾಕಿಸ್ತಾನದ ಬಗ್ಗೆ ಅಭಿಮಾನ ಇರುವಂತ ದೇಶದ್ರೋಹಿಗಳು ನಮ್ಮ ದೇಶದಲ್ಲಿರೋರು, ಉಗ್ರವಾದಿ ಬಗ್ಗೆ ಅಭಿಮಾನ ಇರುವಂತ ನಮ್ಮ ದೇಶದಲ್ಲಿ ಇರುವಂತ ದೇಶದ್ರೋಹಿಗಳು, ಇವ್ರು ಇರೋವರೆಗೂ ಈ ತರದ ಕಾರ್ಯಚಟುವಟಿಕೆ ಸದಾ ನಡೀತಾ. ಹಾಗಾಗಿ ಈ ಘಟನೆ ನಡೆದ ಮಾತ್ರ ತೀವ್ರ ಸ್ವರೂಪಕ್ಕೆ ತಗೊಳೋದಲ್ಲ, ಪ್ರತಿನಿತ್ಯನೂ ಇದ್ರ ಬಗ್ಗೆ ಸರ್ಕಾರಗಳು ಜಾಗೃತಿ ವಹಿಸ್ಕೊಂಡು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಅವ್ರ ಬಗ್ಗೆ ಆಕ್ಷನ್ ಮಾಡಿ ಅವ್ರನ್ನ ಏನು ಶೂಟ್ಔಟ್ ಮಾಡಿ ತಗ್ ಬಿಸಾಕ್ಬೇಕು ದೇಶ ಅಂತ ಒಂದು ಕಾನೂನು ಜಾರಿ ಆದ್ರೆ ಮಾತ್ರ ಇದನ್ನ ಖಂಡಿಸಕ್ ಸಾಧ್ಯ.
ಓಕೆ ನಾಗೇಶ್, ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಈಗ ಕೆಲವೊಂದು ಕ್ರಮವನ್ನು ಕೈಗೊಂಡಿರುವಂತ ಏನು ಈ ಘಟನೆ ನಡೆದ ನಂತರ ಪ್ರಮುಖವಾಗಿ ಏನು ಏನು ಪಾಕಿಸ್ತಾನದ ಪ್ರಜೆಗಳು ಭಾರತ ದೇಶದಲ್ಲಿದ್ದಂತರ ವೀಸಾವನ್ನು ರದ್ದು ಮಾಡೋದಾಗಿರ್ಬೋದು, ಸಿಂಧು ನದಿಯ ಒಪ್ಪಂದವನ್ನು ರದ್ದು ಮಾಡಿದ ವಿಚಾರ ಆಗಿರ್ಬೋದು, ಕೆಲವೊಂದಕ್ಕೆ ಗಡುವನ್ನು ಕೊಟ್ಟಿರುವಂತ ವಿಚಾರಗಳು, ಈ ವಿಚಾರಗಳ ಕುರಿತಾಗಿ ಏನ್ ಹೇಳ್ತೀರಾ?
ಅಲ್ಲ, ಒಂದು ಒಳ್ಳೆ ನಿರ್ಧಾರ ತಗೊಂಡಿದೆ. ಆದ್ರೆ ನಾನು ಅವಾಗ ಏನ್ ಹೇಳಿದ್ದೆ ಮತ್ತೊಮ್ಮೆ ಅದನ್ನೇ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣದಿಂದ ಇಂಥ ಘಟನೆ ನಡೆದನಲ್ಲ, ಮುಂಜಾಗ್ರತೆ ಕ್ರಮ ಬೇಕು. ನಮ್ಮ ಜಮೀನಿಗೆ ಹೇಗೆ ಬೇರೆ ಜಾನುವಾರುಗಳು ಆಕ್ರಮಣವಾಗಿ ನುಗ್ಬಾರ್ದು ಅನ್ನೋದಕ್ಕೆ ನಾವು ರೈತರು ಹೇಗೆ ಬೇಲಿ ಮಾಡ್ಕೊಂಡಿರ್ತೀವೋ, ನಮ್ಮ ಭದ್ರತೆಯನ್ನು ಅದೇ ರೀತಿಯಲ್ಲಿ ಸದಾ ಇರ್ಬೇಕು. ನಾವು ಎಲ್ಲೋ ಒಂದು ಸಲ ಲೂಸ್ ಬಿಟ್ರೆ ಈ ತರ ಆಗ್ತಾ ಇದಾವೆ. ಈಗ ಏನ್ ನಿರ್ಧಾರ ಕೇಂದ್ರ ಸರ್ಕಾರ ಕೈಗೊಂಡಿದೆ, ಒಳ್ಳೆ ನಿರ್ಧಾರ, ಇದ್ರ ಬಗ್ಗೆ ಖಡಕ್ ಆಗಿ ನಿಲ್ಬೇಕು.
ಓಕೆ ನಾಗೇಶ್ವರ, ಅದರ ಜೊತೆಯಲ್ಲಿ ಇತ್ತೀಚೆಗೆ ರಾಜ್ಯದಲ್ಲಿ ಒಂದು ನಡೆದಂತ ಒಂದು ಘಟನೆ ಕೂಡ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆಗೆ ಕಾರಣವಾಗಿರುವಂತದ್ದು ಏನು ಸಿಇಟಿ ಏನು ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಧರಿಸಿದಂತಹ ಏನು ಜನಿವಾರವನ್ನ ಕಟ್ ಮಾಡಿದಂತ ಒಂದು ವಿಚಾರ. ಈ ಒಂದು ವಿಚಾರ ಯಾಕೆ ರಾಜ್ಯದಲ್ಲಿ ಮತ್ತೊಂದು ಗೊಂದಲಕ್ಕೆ ಕಾರಣವಾಯಿತು?
ಇತ್ತೀಚೆಗೆ ನಿಜವಾಗ್ಲೂ ಆಡಳಿತ ನಡ್ಸೋರಿಂದನೇ ಧರ್ಮದಲ್ಲಿ ಒಡಕ್ ಮುಗಿಸ್ತಾರೋ ಅಥವಾ ಧರ್ಮ ಕಾರ್ಯಗಳನ್ನು ಒಡಕ್ ಮಾಡ್ತಾರೋ, ಜನರ ದಿಕ್ ತಪ್ಪಿಸ್ತಾರೋ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಅವರವರ ಧರ್ಮದ ಆಚರಣೆ, ಅದು ಹಿಂದೂ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದಿನ ಅವರವರು ಧರ್ಮ ದೃಷ್ಟಿಯಾಗಿ ನಡ್ಕೊಂಡ್ ಬಂದಿರೋ ಆಚರಣೆನ ಯಾಕೆ ದಿಕ್ ತಪ್ಸಕ್ ಹೋಗ್ತೀರಿ? ಒಂದು ಬ್ರಾಹ್ಮಣ್ಯದಲ್ಲಿ ಜನಿವಾರ, ಅದರಲ್ಲಿ ವಿಶ್ವಕರ್ಮದವರಿಗೂ ಜನಿವಾರ ಶ್ರೇ ಕ್ರಿಶ್ಚಿಯನ್ಗಳಿಗೆ ಶಿಲ್ಬೆ ಶ್ರೇಷ್ಠವಾದ್ದು. ಅವ್ರವ್ರ ಧರ್ಮದ ಆಚರಣೆಗೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಈ ವಿದ್ಯಾರ್ಥಿ ಕೇಂದ್ರದಲ್ಲಿ ಒಂದು ವಿದ್ಯಾಲಯದ ಒಂದು ಇದರಲ್ಲಿ ಸಿ ಟಿ ಎಕ್ಸಾಮ್ ಅಲ್ಲಿ ಅದು ಒಂದು ದೇವಾಲಯ ಇದ್ದಂಗೆ, ಶಾಲೆ ಒಂದು ಕಾಲೇಜುಗಳು ಒಂದು ದೇವಾಲಯ ಇದ್ದಂಗೆ. ಅವರವರ ಧರ್ಮದ ದೃಷ್ಟಿಯಲ್ಲಿ ಅವರು ಹೇಗೆ ಶಿಲ್ಬೆ ಹಾಕೊಂಡು ಬರ್ತಾರೋ ಅಥವಾ ಆ ಟೊಪ್ಪಿ ಇದು ಹಾಕಿ ಬರ್ತಾರೋ ಅಥವಾ ಅವರ ಒಂದು ಇದು ಯಾವ್ದು ಹೇಳಿ ನಮ್ಮ ಜನಿವಾರ ಹಾಕೊಂಡು ಬರ್ತಾರೋ, ಹುಡ್ದಾರ ಕಡ್ಕಿ ಬರ್ತಾರೋ, ಇದನ್ನೆಲ್ಲ ಹಿಂದ್ ಕೇಳ್ದಿದ್ದು ಈಗ ಯಾಕೆ ಈ ಪ್ರಶ್ನೆ?
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಇತ್ತೀಚೆಗೆ ನಡೆದಂತ ಏನು ಸಿ ಟಿ ಪರೀಕ್ಷೆಯಲ್ಲಿ ಜನಿವಾರವನ್ನ ಕಟ್ ಮಾಡಿದ ಒಂದು ವಿಚಾರ ಏನಿದೆ, ಇದು ಎಲ್ಲೋ ಒಂದ್ ಕಡೆ ನೋಡ್ರೆ ಹಿಂದೂಗಳ ಭಾವನೆಗಾಗಿರ್ಬೋದು, ಬ್ರಾಹ್ಮಣರ ಭಾವನೆಗಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಧಕ್ಕೆ ಉಂಟು ಮಾಡ್ತಾ ಇದೆಯಾ ಅಂತ.
ಅಲ್ಲ, ಈಗ ಧಕ್ಕೆ ಅಲ್ಲ, ಇನ್ನ ಈ ತರದ ಒಂದು ಪ್ರವೃತ್ತಿಯನ್ನು ಮಾಡಿ ಸರ್ಕಾರದ ಕಾರ್ಯಕ್ರಮಗಳನ್ನು ಏನು ಇಲ್ಲಲ್ಲ, ಜನರು ದಿಕ್ಕು ತಪ್ಪಿಸ್ತಾ ಇರೋದು. ಅಂದ್ರೆ ಸರ್ಕಾರ ಯಾವುದು ಯೋಜನೆಗಳು ಕೊಡ್ತಾ ಇಲ್ಲ, ಯಾವುದೇ ರಸ್ತೆ ಆಗಿರ್ಲಿ, ಕುಡಿಯೋ ನೀರಿಂದ ಆಗ್ಲಿ, ಡೆವಲಪ್ಮೆಂಟ್ ಆಗ್ಲಿ, ಏನು ಕೊಡ್ತಾ ಇಲ್ಲ. ದಿನಕ್ಕೊಂದೊಂದು ಈ ತರದ್ದು ಸೃಷ್ಟಿ ಮಾಡಿ ಜನರನ್ನ ದಿಕ್ಕು ತಪ್ಪಿಸ್ತಾ ಇರೋದು. ಯಾವುದೇ ಕಾರಣದಿಂದ ಈ ಬ್ರಾಹ್ಮಣರದ್ದು ಜನಿವಾರನ ಕಟ್ ಮಾಡೋದನ್ನ ಸಂಪೂರ್ಣವಾಗಿ ನಮ್ಮ ಹಿಂದೂ ಸಮಾಜ ವಿರೋಧಿಸುತ್ತೆ. ನಾವು ಆ ಬ್ರಾಹ್ಮಣ ಸಮಾಜದ ಒಟ್ಟಿಗೆ ನಾವೆಲ್ಲ ಹಿಂದೂ ಬಾಂಧವರು ಪರವಾಗಿ ನಿಲ್ತೀವಿ. ಈ ತರದ ಘಟನೆ ಇನ್ನು ಮುಂದೆ ನಡಿಬಾರ್ದು, ನಡೆದಿದ್ದೇ ತಪ್ಪಾಗಿದೆ. ಇದರಲ್ಲಿ ಯಾವುದೇ ಧರ್ಮದ್ರೋಹಿ ಕೆಲಸಕ್ಕೆ ಹೇಳಿದ್ರೆ ಸರ್ಕಾರ ಇರ್ಬೋದು, ಯಾವುದೇ ಇರ್ಬೋದು, ಅದ್ರ ವಿರೋಧವಾಗಿ ಇಡೀ ಹಿಂದೂ ಸಮಾಜ, ಇಡೀ ಎಲ್ಲ ಧರ್ಮ ಪೂಜ್ಯ ಗುರುಗಳನ್ನ ಒಟ್ಕೊಂಡು ಒಂದು ಉಗ್ರವಾದ ಹೋರಾಟಕ್ಕೆ ನಮ್ಮ ಹಿಂದೂ ಸಮಾಜ ಇಳಿಯುತ್ತೆ. ಯಾವುದೇ ಕಾರಣದಿಂದ ಸರ್ಕಾರ ಇದ್ರ ಬಗ್ಗೆ ಯಾರು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ, ಆ ಜನರ ಕಟ್ ಮಾಡಿದ್ದಾರೆ, ಅವ್ರ ಬಗ್ಗೆ ಸೂಕ್ತವಾದ ಕ್ರಮ ಇನ್ನೂ ಕಠಿಣ ರೀತಿಯಲ್ಲಿ ತಗೊಳ್ಬೇಕು. ಶಿಕ್ಷಣ ಸಚಿವರಿಗೆ ಹೇಳ್ತಾ ಇರೋದಷ್ಟೇ, ವಿದ್ಯಾಲಯ ಒಂದು ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು,
ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಶಿಕ್ಷಣ ಸಚಿವರ ತವರೂರಲ್ಲೇ ಈ ಘಟನೆ ಆಗಿರುವಂತದ್ದು. ಅವರ ತವರು ಜಿಲ್ಲೆ ಆಗಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲೇ ಈ ರೀತಿಯ ಒಂದು ಹೇಯ ಕೃತ್ಯ ನಡೆದಿರುವಂತದ್ದು.
ಅದಕ್ಕೆ ಹೇಳ್ತಾ ಇರೋದು ಶಿಕ್ಷಣ ಸಚಿವರು ಆದಷ್ಟು ಸುಮ್ಮನೆ ಯಾವ್ದ್ಯಾವ್ದೋ ಬ್ಯಾಡ್ದ ಸ್ಟೇಟ್ಮೆಂಟು ಪಾಠ್ಯ ಪುಸ್ತಕನ ತಿದ್ದುಪಡಿ ಮಾಡೋದ್ರಿಗಿಂತ ಈ ತರದ ವಿಚಾರದ ಬಗ್ಗೆ ಗಂಭೀರವಾಗಿ ಯಾರು ಆ ತರದ ಒಂದು ಹೇಯ ಕೃತ್ಯ ಮಾಡಿದ್ರೆ ಅವ್ರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಿ. ಇದು ಬ್ರಾಹ್ಮಣರು ಜನಿವಾರ ಈಗ ಐದು ಹತ್ತು ವರ್ಷದಿಂದ ಹಾಕಿ ಬರ್ತಾ ಇರೋದಲ್ಲ, ಅನಾದಿ ಕಾಲದಿಂದ, ಪೂರ್ವಿಕ ಕಾಲದಿಂದ ಹಾಕಿ ಬರ್ತಾ ಇದ್ದಾರೆ. ನೀವು ಇದನ್ನ ಯಾವುದೇ ಕಾರಣದ ಈ ತರದ ಹೇಯ ಕೃತ್ಯ ಮಾಡಿದ್ರೆ ಮುಂದೊಂದಿನ ದೇಶಕ್ಕೆ, ರಾಜ್ಯಕ್ಕೆ ಅಪಾಯ ಕಟ್ಟಿಟ್ಟ ಬುದ್ಧಿ.
ಓಕೆ ಆ ನಾಗೇಶ್ವರ, ಅದರ ಜೊತೆಯಲ್ಲಿ ಎಲ್ಲೋ ಒಂದ್ ಕಡೆ ನೋಡಿದ್ರೆ ರಾಜ್ಯದಲ್ಲಿ ಪದೇ ಪದೇ ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗ್ತಿರೋ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಯಾಕೆ ಈ ರೀತಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸಗಳೇ ನಡೀತಾ ಇದೆ?
ಅದನ್ನು ಹೇಳಿದ್ನಲ್ಲ ನಾನು, ಯಾಕೆ ಧಕ್ಕೆ ತರ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿ ಯಾವುದೇ ಒಂದು ಕಾಮಗಾರಿಗಳು ನಡೀತಾ ಇಲ್ಲ. ದಿನಕ್ಕೊಂದೊಂದು ಕೃತ್ಯ ಮಾಡಿದ್ರೆ ಜನ ಅದ್ರ ಮೇಲೆ ಗಮನ ಕೊಡ್ಲಿ, ಅದ್ರ ಬಗ್ಗೆನೆ ಹೋಗ್ಲಿ. ನಮ್ ಸಮಯ ಐದು ವರ್ಷ ಯಾಕೆ ಕಳಿಬೇಕು ಅನ್ನೋ ರೀತಿಯಲ್ಲಿ ಇದಾಗ್ತಾ ಇದೆ. ನಮ್ ಜನರು ದಯವಿಟ್ಟು, ನಾನು ಆ ಸರ್ಕಾರ ಈ ಸರ್ಕಾರಕ್ಕೆ ಅಂತ ಹೇಳ್ತಾ ಇಲ್ಲ, ಯಾವುದೇ ಚುನಾವಣೆಯಲ್ಲಿ ಪೊಳ್ಳು ಭರವಸೆಗೆ ಮತ ಹಾಕಿದ್ರೆ ಈ ತರದ ಪರಿಸ್ಥಿತಿ ಆಗುತ್ತೆ. ಅದು ಯಾವುದೇ ಪಾರ್ಟಿಯದಾಗಿರ್ಲಿ. ಚುನಾವಣೆ ಟೈಮಲ್ಲಿ ಅದು ಒಕ್ಕಲಿಗರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಇತರ ಎಲ್ಲಾ ಜನಾಂಗದವರು ಇರ್ಬೋದು, ಒಂದಷ್ಟು ಪೊಳ್ಳು ಭರವಸೆಗೆ ಮತ ಹಾಕಿದ್ದಕ್ಕೆ ಇವತ್ತು ಈ ಪರಿಸ್ಥಿತಿ ಅನುಭವಿಸೋ ಸ್ಥಿತಿ ಬಂದಿದೆ ಅಂತ ನಾನು ಕಂಠಘೋಷವಾಗಿ ಹೇಳ್ತೇನೆ.
ಅದರ ಜೊತೆಯಲ್ಲಿ ಆ ಕೇಂದ್ರದಲ್ಲಿರುವಂತಹ bjp ಸರ್ಕಾರ ಕೂಡ ಆ ಹಿಂದುತ್ವದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರುವಂತದ್ದು, ಹಿಂದೂಗಳ ಹಿಂದೂ ಹಿಂದುತ್ವ ಹೆಸರಿನಲ್ಲಿ ಬಹುತೇಕ ಅಧಿಕಾರಕ್ಕೆ ಬಂದಿರುವಂತದ್ದು. ಆದ್ರೆ ಎಲ್ಲೂ ಒಂದ್ ಕಡೆ ನೋಡ್ರಿ, ಕೇಂದ್ರ ಸರ್ಕಾರ ಮೊನ್ನೆ ನಡೆದಂತ ಒಂದು ಪಹಲ್ಗಾಮ್ನಲ್ಲಿ ನಡೆದ ಘಟನೆ ಆಗಿರ್ಬೋದು, ಇಪ್ಪತ್ತೇಳು ಜನ ಇಪ್ಪತ್ತೆಂಟು ಜನ ಹಿಂದೂಗಳು ಏನು ಉಗ್ರರು ಸಾಯಿಸ ಸಾಯಿಸಿದಂತ ವಿಚಾರ ಆಗಿರ್ಬೋದು. ಎಲ್ಲೂ ಒಂದ್ ಕಡೆ ನೋಡ್ರೆ ಭಾರತ ದೇಶದಲ್ಲಿ ಹಿಂದೂಗಳ ಹಿಂದೂ ರಾಷ್ಟ್ರ ಅಂತಾರೆ, ಹಿಂದೂಸ್ತಾನ ಅಂತಾರೆ, ಆದ್ರೆ ಹಿಂದೂಗಳಿಗೆ ಇಲ್ಲಿ ರಕ್ಷಣೆ ಇಲ್ವಾ ಅಂತ ಹಾಗಾದ್ರೆ?
ಕೇಂದ್ರ ಸರ್ಕಾರ ಚುನಾವಣೆ ಟೈಮಲ್ಲಿ ಹಿಂದೂ ಅಜೆಂಡದ ಮೇಲೆ ಗೆದ್ದು ಬಂತು ಅಂತ ಹೇಳಿದ್ರಿ ನೀವು. ಆದ್ರೆ ಕೇಂದ್ರ ಸರ್ಕಾರದ ಯೋಜನೆ ಬರೀ ಹಿಂದೂಗಳಿಗಿದೆಯಾ? ಎಲ್ಲ ಧರ್ಮದವರಿಗೆ ಮಾಡ್ತಾ ಇದೆ. ಹಿಂದಿನಿಂದಲೂ ನೋಡಿ, ತ್ರಿವಳಿ ತಲಾಕಿಂದ ಇರ್ಬೋದು, ಬೇಟಿ ಪಡಾವೋ ಇರ್ಬೋದು, ಅನೇಕ ಯೋಜನೆಗಳು. ಒಂದಷ್ಟು ಮುಸ್ಲಿಮ್ಸರು ಬಾಯಿ ಬಿಟ್ಟು ಹೇಳ್ತಿದ್ದಾರೆ, ಕೆಲವೊಂದಷ್ಟು ಒಳ್ಳೆ ಜನಗಳು ಇದ್ದಾರೆ, ಅವ್ರ ಧರ್ಮದಲ್ಲೂ ಒಳ್ಳೆಯವ್ರಿಗೂ ಒಂದಷ್ಟು ಜನ ಇದ್ದಾರೆ, ಅವರೇ ಹೇಳ್ತಾ ಇದ್ದಾರೆ ಮೋದಿಯವರಿಂದ ನಮಗೇನು ಅನ್ಯಾಯ ಆಗಿಲ್ಲ, ಬಿಜೆಪಿಯಿಂದ ನಮಗೇನು ಅನ್ಯಾಯ ಆಗಿಲ್ಲ ಅಂತೇಳಿ. ಕಾಂಗ್ರೆಸ್ನವರು ತುಷ್ಟೀಕರಣ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿಯವರು ಹಿಂದೂ ವಿರೋಧಿ, ಮುಸ್ಲಿಂ ವಿರೋಧಿ, ಇತ್ಲಾಗೆ ಸಂವಿಧಾನ ವಿರೋಧಿ, ದಿನ ಒಂದೊಂದ್ ಕಡೆ ಅವ್ರಿಗೆ ಯಾ ಎಲ್ಲಿ ಹಿಂದೂಗಳ ಬಗ್ಗೆ ವಿರೋಧಿಸ್ಬೇಕು, ಎಲ್ಲಿ ಮುಸ್ಲಿಮ್ಸ್ ವಿರೋಧಿಸ್ಬೇಕು, ಎಲ್ಲಿ ಕ್ರಿಶ್ಚಿಯನ್ ವಿರೋಧಿಸ್ತಾರೆ, bjp ಬಗ್ಗೆ ಆ ಪಟ್ಟನ್ನು ಕಟ್ತಾ ಬರ್ತಾ ಇದ್ದಾರೆ ಈ ತರ ಸುಮ್ಮನೆ. ಆದ್ರೆ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅಂದ್ರೆ ಅದಕ್ಕೆ ಸರಿಯಾದ ಸ್ಪಷ್ಟನೆ ಕೊಟ್ಟು ಅದನ್ನ ಒಂದು ವಿರೋಧಿಸಿ ಈ ತರದ ಘಟನೆನ ಇದ್ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಸಡಿಲತೆ ಕೊಡ್ತಾ ಇದೆ. ಅದನ್ನ ಕಾಂಗ್ರೆಸ್ ಅವರು ಇನ್ ಕ್ಯಾಚ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ಪಾರ್ಟಿ ಎಲ್ಲಾ ನಾಯಕರು ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ತರದ ಒಂದು ದೇಶದ್ರೋಹಿ ಕೆಲಸ ಮಾಡೋದಕ್ಕೆ, ಈ ತರದ ಬ್ಯಾಡ್ದಿದ್ದು ಜಾತಿ ಜಾತಿ ಸಂಘರ್ಷಣೆ ಮಾಡೋದಕ್ಕೆ, ಒಂದು ಧರ್ಮ ಒಡೆಯುವಂತ ಯೋಜನೆಗಳನ್ನು ಮಾಡೋದಕ್ಕೆ ಯಾವತ್ತು ಕಾಂಗ್ರೆಸ್ನವ್ರು ಮಾಡಿದ್ರೆ ಅದನ್ನು ಸಂಪೂರ್ಣ ಒಗ್ಗಟ್ಟಾಗಿ ವಿರೋಧಿಸಿದ್ರೆ ಈ ತರದ ಅವಘಡಗಳನ್ನ ತಡೆಗಟ್ಟಬಹುದು. ಇನ್ನು ಯಾವುದೇ ಕಾರಣದಿಂದನೂ bjp ಸರ್ವರನ್ನು ಸಮಾನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ನೀವು ಎಲ್ಲಾ ಧರ್ಮವನ್ನು ಕೇಳಿ ನೋಡಿ, ಕಾಂಗ್ರೆಸ್ ಸರ್ವರು ಸಮಾನರು ಅನ್ನುತ್ತೆ, ಜಾತಿ ಭೇದನ ಹಚ್ಚಿಡುತ್ತೆ. ಹಾಗಾದ್ರೆ ಹೆಣ್ಣು ಗಂಡು ಬೇರೆನಾ? ಹೆಣ್ಣು ಗಂಡು ಸಮಾನತೆಯಲ್ಲಿ ಇರ್ಬೇಕು ಅನ್ನೋರು ಇವರೇ. ಆದ್ರೆ ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ, ಇನ್ನು ಅನೇಕ ಯೋಜನೆಗಳು, ಗೃಹಲಕ್ಷ್ಮಿ ಯೋಜನೆ, ಹಂಗಾರೆ ಗಂಡು ಮಕ್ಕಳು ಏನ್ ಮಾಡಿದ್ರು? ಹಂಗಾರೆ ಸಮಾನತೆ ಯಾರು ಹೊಡಿತಾ ಇರೋದು? ಇದನ್ನ ಹೇಳ್ಬೇಕಲ್ಲ ನೇರವಾಗಿ. ಕಾಂಗ್ರೆಸ್ ಇಂದ ನಿತ್ಯ ಇದೆ, ಇವ್ರ ಅಧಿಕಾರಕ್ಕೆ ಬಂದವೆಲ್ಲ ಈ ಗೊಂದಲಗಳು ಇವೆಲ್ಲ ಸೃಷ್ಟಿ ಆಗ್ತಾ ಇದೆ. ಇನ್ನು ಮುಂದಿನ ದಿನದಲ್ಲಿ ಇಡೀ ನಮ್ಮ ರಾಜ್ಯದ ಜನತೆ, ದೇಶದ ಜನತೆ ಇವರ ಇನ್ನೊಂದು ಮುಖದ ಅವತಾರಣನ್ನ ನೋಡ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಮತ ಮಾಡಿ ಅಂತ ಕೇಳ್ಕೊಂತ.
ನಾಗೇಶ್ವರ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಇತ್ತು ಇನ್ನೊಂದು ವಿಚಾರ ರಾಜ್ಯದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತದ್ದು, ಬಹುತೇಕ ಹಿಂದೂ ಸಮಾಜದ ಬಹುತೇಕ ಸ್ವಾಮೀಜಿಗಳು ಕೂಡ ಈ ಒಂದು ವಿಚಾರವನ್ನ ಈ ವಿಚಾರದ ವಿರುದ್ಧವಾಗಿ, ರಾಜ್ಯ ಸರ್ಕಾರದ ನಿಲುವಿನ ವಿರುದ್ಧವಾಗಿ ಧ್ವನಿಯನ್ನೆತ್ತುವ ಕೆಲಸವನ್ನ ಮಾಡಿದ್ರು. ಅದು ಜಾತಿ ಗಣತಿಯ ಒಂದು ವಿಚಾರ. ಈ ಜಾತಿ ಗಣತಿ ವಿಚಾರಕ್ಕೆ ಯಾಕೆ ಇಷ್ಟೊಂದು ವಿರೋಧ?
ಅಲ್ಲ, ಜಾತಿ ಗಣತೆ ವಿರೋಧ ಇಲ್ಲ. ಜಾತಿ ಗಣತಿಯ ನೀವು ತಯಾರಿ ಮಾಡಿದ ಕಡತದ ಬಗ್ಗೆ ವಿರೋಧ, ಜಾತಿ ಗಣತಿ ಬಗ್ಗೆ ವಿರೋಧ ಇಲ್ಲ. ಜಾತಿ ಗಣತಿ ಹನ್ನೊಂದು ವರ್ಷಕ್ಕೊಂದ್ಸಲ ಆಗ್ಬೇಕಿತ್ತು, ಅದು ನಮ್ದು ಬೆಂಬಲ ಇದೆ ಇದೆ. ನಿಮ್ಮ ಜಾತಿ ಗಣತಿಯ ಸರ್ವೆ ನಿಮ್ಮ ಕಡತದ ಬಗ್ಗೆ ಅನುಮಾನ ಇದೆ ಅನ್ನೋದು ವಿರೋಧಿಸ್ತಾ ಇದೆ. ಯಾಕೆ ಅಂದ್ರೆ ಈಗ ಉದಾಹರಣೆಗೆ ನೀವು ಈ ಸುತ್ತಮುತ್ತಲೇ ಕೇಳಿ ನೋಡಿ, ಈಗ ನಾನ್ ನಿಮ್ಮನ್ನೇ ಕೇಳ್ತೀನಿ, ನಿಮ್ಮ ಮನೆಗೆ ಏನಾರ ಬಂದಿದ್ರಾ?
ಖಂಡಿತ ಇಲ್ಲ.
ಇಲ್ಲ, ನಮ್ಮ ಮನೆಗೂ ಬಂದಿಲ್ಲ. ಈಗ ನಮ್ಮ ಸ್ನೇಹಿತರನ್ನ ಅಕ್ಕಪಕ್ಕದವ್ರನ್ನ ಹೋಗಿ ಕೇಳಿ. ಹಾಗಾದ್ರೆ ಇವರು ಈ ಅರಣ್ಯ ಇಲಾಖೆ ಏನೋ ಸ್ಯಾಟಲೈಟ್ ಅಲ್ಲಿ ಸರ್ವೆ ಮಾಡಿದ್ರು ಅಂದ್ರಲ್ಲ, ಅದೇ ತರ ಜಾತಿ ಗಣತಿಯನ್ನು ಇವರೇ ಸ್ಯಾಟಲೈಟ್ ಅಲ್ಲಿ ಸರ್ವೆ ಮಾಡಿದ್ರ?
ನಾವು ಕೂಡ ಹಿಂದೆ ಜನಗಣತಿ ಸರ್ವೆ ಆದಾಗ ನೋಡಿದ್ವು, ಆ ಹಿಂದೆ ಕೆಲ ವರ್ಷಗಳ ಹಿಂದಾದಾಗ ಈ ಬೇರೆ ಬೇರೆ ಶಿಕ್ಷಕರು ಬೇರೆ ಬೇರೆ ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಅಲ್ಲಿಂದ ವಿಚಾರ ಹೋಗಿ ಸರ್ವೆ ಮಾಡಿ, ಆದ್ರೆ ಈ ಈ ಒಂದು ವಿಚಾರ ಎಲ್ಲೂ ಕೂಡ ಇದಾಗಿಲ್ಲ.
ಮನೆ
ಯಾ
ಅದು ಆ ಕಾರಣಕ್ಕಾಗಿ ವಿರೋಧಿಸ್ತಾ ಇರೋದು. ಜಾತಿ ಗಣತಿ ಬಗ್ಗೆ ವಿರೋಧ ಇಲ್ಲ. ಜಾತಿ ಗಣತಿಯ ಜಾತಿ ಗಣತಿ ಮಾಡೋದ್ರಲ್ಲಿ ಅವರು ಕಡತದ ವಿರೋಧವನ್ನು ಮಾಡ್ತಾ ಇರೋದು. ಯಾಕೆ ಅಂದ್ರೆ ಸರಿಯಾದ ಮಾರ್ಗದಲ್ಲಿ ನೀವು ಮಾಡಿ, ಮುಂದಾದ್ರೂ ಸಹ ಮತ ಇದೆ. ನೀವು ಮನ್ಸ ಈಚೆ ಕುತ್ಕೊಂಡು ಎಲ್ಲೋ ವರದಿನ ತಯಾರಿ ಮಾಡಿದ್ರು ಒಪ್ಕೋಬೇಕ ನಾವು? ನಾವು ರಾಜ್ಯದ ಪ್ರಜೆಗಳಾಗಿ, ನಾಗರಿಕರಾಗಿ ಅದಕ್ಕೆ ಸಂಪೂರ್ಣವಾಗಿ ವಿರೋಧಿಸ್ತಾ ಇರೋದು.
ಓಕೆ ನಾಗೇಶ್ವರ, ಎಲ್ಲೋ ಒಂದ್ ಕಡೆ ನೋಡ್ರಿ, ಇತ್ತೀಚೆಗೆ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ನಡೀತಿರುವಂತಹ ಘಟನೆಗಳಿಂದ ಎಲ್ಲೋ ಒಂದ್ ಕಡೆ ಹಿಂದೂ ಸಮಾಜ ಒಂದು ರೀತಿಯಲ್ಲಿ ಭಯದ ವಾತಾವರಣದಲ್ಲಿ ಇರುವಂತದ್ದು, ಅದು ಕೆಲವೊಂದು ಘಟನೆಗಳಿಂದ ನಿರಂತರವಾಗಿ ಬೆಳಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಹಿಂದೂ ಬಾಂಧವರಿಗೆ ಏನ್ ಹೇಳ ಬಯಸ್ತೀರಾ?
ನೋಡಿ, ಭಯ ಹೆದರೋರು ಎಲ್ಲಿವರೆಗೂ ಇರ್ತಾರೆ, ಹೆದರ್ಸೋರು ಅಲ್ಲಿವರೆಗೂ ಇರ್ತಾರೆ. ಇದು ಅನಾದಿ ಕಾಲದಿಂದನೂ ಕೇಳ್ಕೊಂಡ್ ಬಂದಿದೆ, ರಾಜ ಮಹಾರಾಜರ ಕಾಲದಿಂದನೂ ಕೇಳ್ಕೊಂಡ್ ಬಂದಿದೆ. ತಿರುಗಿ ಯಾವತ್ತು ನಿಲ್ತೀವಿ ಅವಾಗ ಹೆದರ್ಸೋರು ಸೈಡಿಗೆ ಆಗ್ತಾರೆ. ನಾವು ನಮ್ಮಲ್ಲಿ ಜಾತಿ ಭೇದ ಪಂಗಡ ಅನ್ನೋದನ್ನ ಫಸ್ಟ್ ಒಡೆದಾಕ್ಬೇಕು, ಆಯ್ತಾ? ಯಾವುದೇ ಕಾರಣದಿಂದ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಒಂದು ಸಮಯ ಎಲ್ಲಿವರೆಗೂ ಬರಲ್ಲೋ ಅಲ್ಲಿವರೆಗೂ ಈ ತರದ್ ಇರುತ್ತೆ. ನಾವು ಒಟ್ಟಾಗಿ ನಿಂತ್ರೆ ಯಾವುದೇ ಕಾರಣಕ್ಕೂ ಈ ಭಯದ ವಾತಾವರಣ ಇರಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ದೇಶ, ಅದನ್ನು ಒಪ್ತೀವಿ. ಆದ್ರೆ ನಮ್ಮ ದೇಶದೊಳಗೆ ಇದ್ದು ಇಲ್ಲಿಯ ಅನ್ನ, ಇಲ್ಲಿಯ ನೀರು, ಇಲ್ಲಿಯ ಗಾಳಿ, ಇಲ್ಲಿಯ ನಿತ್ಯ ಸೌಲಭ್ಯ, ಇಲ್ಲಿಯ ದುಡಿಮೆಯನ್ನು ಪಡೆದು ಇಲ್ಲೇ ಇದ್ದು ದೇಶಕ್ಕೆ ದ್ರೋಹ ಬಡ ಬಗೆಯೋರು ಅವ್ರು ಇಲ್ಲಿ ಇರೋದಕ್ಕಿಂತ ಪಾಕಿಸ್ತಾನಕ್ಕೆ ಹೋಗೋದು ಒಳ್ಳೇದು. ಅದು ಅವ್ರು ಹಿಂದೂನೇ ಆಗಿರ್ಬೋದು, ಕ್ರಿಶ್ಚಿಯನ್ನೇ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ನಾನು ಎಲ್ಲರಿಗೂ ಹೇಳ್ತೀನಿ. ಆದ್ರೆ ನಮ್ಮ ಹಿಂದೂಗಳಲ್ಲೂ ಧರ್ಮದ್ರೋಹಿಗಳು ಇದಾರೆ ಅಲ್ಪ ಸ್ವಲ್ಪ ಬೆರಳೆನಕ್ಕೆ, ಅವರು ಸರಿ ಆಗ್ಬೇಕು ಮೊದಲು. ಅವರಿಂದನೇ ಕುಮ್ಮಕ್ಕಿಂದ ಈ ರೀತಿ ಆಗ್ತಿರೋದು. ಈ ಒಂದು ರಾಜಕೀಯ ಅನ್ನೋ ಒಂದು ಪದದ ನಡುವೆ ತಂದ್ಕೊಂಡು ಈ ದೇಶನ ಯಾವ ಸ್ಥಿತಿ ತರ್ತಾರೋ ಗೊತ್ತಿಲ್ಲ. ದಯವಿಟ್ಟು ನಾನು ಹೇಳ್ತಾ ಇರೋದು ಇಡೀ ನಾಗರಿಕರಿಗೆ, ನೋಡಿ, ನಮ್ಮ ದೇಶ ನಮ್ಮ ಊರ್ ಮೊದಲು, ಆಮೇಲೆ ನಮ್ಮ ದೇಶ ಮೊದಲು, ಆಮೇಲೆ ರಾಜಕೀಯ ಸಂಘಟನೆ, ಧರ್ಮ, ಜಾತಿ ಇದೆಲ್ಲ. ಹಾಗಾಗಿ ದಯವಿಟ್ಟು ದೇಶ ಅಂತ ಬಂದ್ರೆ ಎಲ್ಲರೂ ಒಟ್ಟಾಗಿ ನಿಲ್ಲಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇದರಲ್ಲಿ ದೇಶ ಸುಭದ್ರ ಇದ್ರೆ ಇಲ್ಲಿ ಮುಸ್ಲಿಮ್ಸ್ ಇದ್ರು ಸೇಫ್ಟಿ, ಕ್ರಿಶ್ಚಿಯನ್ ಇದ್ರು ಸೇಫ್ಟಿ, ಹಿಂದೂ ಇದ್ರು ಸೇಫ್ಟಿ. ದೇಶದಲ್ಲೇ ಒಡಕು ಆಯ್ತು ಅಂದ್ರೆ ನೋಡ್ತಾ ಇರಲ್ಲ, ಈ
ಎಲ್ಲ ಅಭದ್ರತೆ ಉಂಟಾದ್ರೆ ಯಾರು ಕೂಡ ಜೀವನ ಮಾಡಕ್ಕಾಗಲ್ಲ.
ಯಾರು ಉಳಿಯಲ್ಲ. ಇದಕ್ಕೆ ಉದಾಹರಣೆ ತಾಲಿಬಾನ್ ಅಫ್ಘಾನಿಸ್ತಾನದಲ್ಲಿ ಅಲ್ಲೇ ಹಿಂದೂಗಳಿಗೆ ಮುಸ್ಲಿಮ್ಸ್ ಯುದ್ಧ ಆಯ್ತನ್ರಿ. ಅವ್ರವರಿಗೆ ಈ ಉಗ್ರತನ ಎಲ್ಲಿದೆ? ಈ ಉಗ್ರವಾದಿಗಳು ಅವರು ಕೊನೆಯದಾಗಿ ಹಿಂದೊಂದು ಗಾದೆ ಇದೆ, ಈ ಮುದ್ದು ಹಾಕೋರು ಅಂತ, ಹಾಕ್ತಾರ ಇಲ್ಲ ಗೊತ್ತಿಲ್ಲ, ನಾವು ಕಥೆಯಲ್ಲಿ ಕೇಳಿದ್ದು. ಕೊನೆಗೆ ಏನು ಇಲ್ಲ, ಲಾಸ್ಟ್ ಮನೆ ಗಂಡನಿಗೆ ಯಾರ ಹಾಕ್ಬೇಕಂತಿಲ್ಲ, ಇಲ್ಲ ಮಕ್ಳಿಗೆ ಯಾರ ಹಾಕ್ಬೇಕಂತ. ಈ ಉಗ್ರವಾದಿಗಳು ಅದೇ ರೀತಿ ಕೊನೆಗೆ ಯಾರು ಸಿಗ್ಲಿಲ್ಲ ಅಂದ್ರೆ ಅವ್ರೊಳಗೆ ಯಾರನ್ನಾರು ಒಂದಿನ ಒಂದ್ ಬ್ಲಾಸ್ಟ್ ಮಾಡಿ ಒಂದ್ ಪ್ರಚಾರ ತಗೊಳ್ಬೇಕು. ಅವ್ರಿಗೆ ಪ್ರಚಾರದ ಹುಚ್ಚು, ಒಂದು ಭಯ ಸೃಷ್ಟಿಸ್ಬೇಕು, ನಾವು ಉಗ್ರವಾದಿಗಳೇ ಶ್ರೇಷ್ಠ ಅನ್ನೋದು ತೋರಿಸ್ಬೇಕು ಅನ್ನೋದೇ ಬಿಟ್ರೆ ಇನ್ಯಾವುದೂ ಇಲ್ಲ. ಈ ತರದಕ್ಕೆ ಯಾವುದೇ ಕಾರಣದಿಂದ ನಮ್ಮ ಹಿಂದೂ ಸಮಾಜ ಹೆದರಬಾರ್ದು. ಈಗ ಮೊನ್ನೆ ಒಂದು ಖುಷಿ ಘಟನೆ ಆಯ್ತು, ನಂಗೆ ಸಂಪೂರ್ಣ ಗೊತ್ತಿಲ್ಲ ಮಾಹಿತಿ. ಅಲ್ಲಿ ಶೂಟ್ ಮಾಡುವ ಒಬ್ಬ ಮುಸ್ಲಿಂ ಯುವಕ ಬಂದು ಆ ಉಗ್ರವಾದಿ ರೈಫಲ್ ಕಸ್ಕೊಳಕ್ ಹೋದ, ಅವನು ಶೂಟ್ ಮಾಡಿದ್ದಾನೆ ಅಂತ ಹೇಳಿದ್ರು. ಅದು ಒಪ್ತಿರ್ರಿ? ಆ ಮನುಷ್ಯನಿಗೆ ಮಾನ್ಯತೆ ಇದೆ, ಅವನೊಬ್ಬ ಮುಸಲ್ಮಾನ ಅಂತ ನೋಡಲ್ಲ, ಮಾನ್ಯತೆ ಮನುಷ್ಯ ಅಂತ. ಈ ತರದ ವಾತಾವರಣ ಎಲ್ಲಿ ಸೃಷ್ಟಿ ಆಗುತ್ತೆ? ಏ ನನ್ ಜೀವ ಹೋಗುತ್ತಲ್ಲ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ಹತ್ತು ಜನ ಜೀವ ಉಳಿಸ್ತೀವಿ ಅನ್ನೋದು ಇದೆಯಲ್ಲ, ಆ ಒಂದು ಧೈರ್ಯ ಎಲ್ಲಿವರೆಗೂ ನಮ್ಮಲ್ಲಿ ಭಾರತೀಯ ನಾಗರಿಕ ಬರುತ್ತೆ ಅಲ್ಲಿವರೆಗೆ ಇವ್ರದ್ದು ಯಾರ್ದು ಆಟ ನಡೆಯಲ್ಲ. ಇವರೆಲ್ಲ ಹೆದ್ರಿ ಒಂದು ಗುಂಡ ಹಾಕಿದ ತಕ್ಷಣ ಹೆದ್ರು ಓಡಕ್ ಶುರು ಮಾಡಿದ್ರೆ ಇವ್ರದ್ದು ನಿತ್ಯ ಈ ತರದ ದೌರ್ಜನ್ಯ ಇರುತ್ತೆ. ಆದ್ರೆ ಒಂದು ಬೇಜಾರದ ಸಂಗತಿ ಇದೆ, ಅವರು ಮೂರ್ನಾಲ್ಕು ಜನ ಇದ್ದಿದ್ದು, ಅವ್ರ ಹತ್ರ ಇದ್ರೆ ಒಂದೊಂದು ರೈಫಲ್ ಇರ್ಬೋದು.
ಎಸ್
ಕೊನೆಯದಾಗಿ ಒಂದು ಐನೂರು ಸಾವಿರ ಜನ ಸೇರಿದ್ರೆ ಆ ಸುತ್ತಮುತ್ತದಲ್ಲಿ ಇದ್ರು ಅಂತಾರೆ, ಒಂದು ಕಲ್ಲು ಬಡ್ಕಿ ಬೀಸಾರ ಅವರು ಎದುರಿಸ್ಬೈತಲ್ಲ ಕೊನೆ ಮೂಮೆಂಟ್ ಅಲ್ಲಿ ಓಡೋ ಟೈಮಲ್ಲಿ.
ಹ್ಮ್
ಹಾಗಾಗಿ ನಮ್ ಜನ ಧೈರ್ಯವಾಗಿ ನಿಲ್ಬೇಕು ಅಂತ ಇಡೀ ಸಮಾಜಕ್ಕೆ ಹೇಳ್ತೀನಿ.
ಓಕೆ ನಾಗೇಶ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಬ್ರಾಹ್ಮಣರ ಏನು ಜನಿವಾರ ಕಟ್ ಮಾಡಿದ ಒಂದು ವಿಚಾರ ಆಗಿರ್ಬೋದು, ಏನು ಪಹಲ್ಗಾಮ್ನಲ್ಲಿ ನಡೆದಂತ ಒಂದು ಉಗ್ರರ ಒಂದು ಅಟ್ಯಾಕ್ ಆಗಿರ್ಬೋದು, ರಾಜ್ಯದಲ್ಲಿ ಉಂಟಾಗಿರುವಂತಹ ಜಾತಿ ಗಣತಿಯ ವಿಚಾರದಲ್ಲಿ ಉಂಟಾಗಿರುವಂತಹ ಗೊಂದಲಗಳಾಗಿರ್ಬೋದು, ಹಾಗೆ ಹಲವಾರು ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸಿಂಹರಾಜಪುರ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೆ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿ ನರಸಿಂಹರಾಜಪುರ ತಾಲೂಕಿನ ಪಂಚಾಯತ್ ರಾಜ್ ಪ್ರಕೋಷ್ಠದ ಸಂಯೋಜಕರು ಆಗಿರುವಂತಹ ಶ್ರೀಯುತ ನಾಮ ನಾಗೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.